ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಪ್ರಕಾಶ್. ನಾನು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನವನು. ನನ್ನ ಈ ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿ ಒಂದು ವರ್ಷದ ಮೇಲಾಗಿದೆ. ನೀವು ಈಗಾಗಲೇ ನನ್ನ ಕೆಲವು ವಿಡಿಯೋಗಳನ್ನು ನೋಡಿದರೆ ಈ ಚಾನಲ್ ಯಾವ ವಿಷಯದ ಬಗ್ಗೆ ಇದೆ ಅಂತ ನಿಮಗೆ ತಿಳಿದಿರುತ್ತೆ. ಇದುವರೆಗೂ ನಾನು ನನ್ನ ಚಾನಲ್ನಲ್ಲಿ ನಾಟಿ ಕೋಳಿಗಳಿಗೆ ಸಂಬಂಧಿಸಿದಂತೆ ಶಾರ್ಟ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ. ಆದರೆ ಈ ಚಾನಲ್ ಪ್ರಾರಂಭಿಸಿದ ಮುಖ್ಯ ಉದ್ದೇಶ ನನ್ನ ಈ ಎಲ್ಲ ಸಾವಯವ ಕೃಷಿ ಚಟುವಟಿಕೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಬೇಕು. ಈ ನಾಟಿ ಕೋಳಿ ಸಾಕಾಣಿಕೆ ಅನ್ನೋದು ಒಂದು ಸಾವಯವ ಕೃಷಿಯ ಒಂದು ಭಾಗವಾಗಿರುತ್ತೆ. ಮೊದಲನೇ ಹೆಜ್ಜೆಯಾಗಿ ನಾವು ಪ್ರಾರಂಭಿಸಿರ್ತೀವಿ. ನಮ್ಮ ಬಳಿ ಈಗಾಗಲೇ ಇನ್ನೂರಕ್ಕಿಂತ ಕಡಿಮೆ ಕೋಳಿಗಳಿವೆ. ನಮ್ಮ ಗುರಿ ನಾನ್ನೂರು ಕೋಳಿಗಳವರೆಗೂ ಹೆಚ್ಚಿಸೋದು. ಸಾವಯವ ಕೃಷಿ ಅಂದಾಗ ಒಂದು ಉತ್ತಮ ಉತ್ಕೃಷ್ಟ ಗುಣಮಟ್ಟವುಳ್ಳಂಥ ಗೊಬ್ಬರವನ್ನು ನಾವೇ ಸ್ವತಃ ತಯಾರಿಸ್ಕೊಬೇಕು. ಗೊಬ್ಬರ ತಯಾರಿಕೆಗೆ ಈ ನಾಟಿ ಕೋಳಿ ಸಾಕಾಣಿಕೆ ಮತ್ತು ನಾಟಿ ಹಸುಗಳ ಸಾಕಾಣಿಕೆ, ಕುರಿಗಳ ಸಾಕಾಣಿಕೆ ತುಂಬ ಮುಖ್ಯವಾಗುತ್ತೆ. ಸದ್ಯಕ್ಕೆ ನಾವು ಕುರಿ ಗೊಬ್ಬರವನ್ನು ಹೊರಗಡೆಯಿಂದ ಪರ್ಚೇಸ್ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಕುರಿ ಸಾಕಾಣಿಕೆಯನ್ನು ಕೂಡ ಮಾಡ್ತೀವಿ. ಸೊ ನಾನೇನು ಸಾವಯವ ಕೃಷಿಯಲ್ಲಿ ತುಂಬ ಅನುಭವ ಹೊಂದಿದಂತಹ ವ್ಯಕ್ತಿಯಲ್ಲ. ನಾನು ಕೂಡ ಕಲಿತಾ ಇದ್ದೀನಿ, ಪ್ರಯತ್ನಿಸುತ್ತಾ ಇದ್ದೀನಿ. ನಾನು ಅಷ್ಟೊಂದು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರಲಿಲ್ಲ. ಇವಾಗ ಕನಿಷ್ಠ ವಾರಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋಗಳಲ್ಲಿ ನನ್ನ ಸಾವಯವ ಕೃಷಿಯ ಪ್ರಯಾಣದಲ್ಲಿ ಏನೆಲ್ಲ ಸವಾಲುಗಳು ಎದುರಾಗ್ತವೆ ಮತ್ತು ಏನೆಲ್ಲ ಟೀಕೆಗಳನ್ನು ಎದುರಿಸ್ತೀನಿ, ಯಶಸ್ಸುಗಳು, ವೈಫಲ್ಯಗಳು ಮತ್ತು ಏನೆಲ್ಲ ವಿಧಾನಗಳನ್ನು ಫಾಲೋ ಮಾಡ್ತೀನಿ, ಹಂತಗಳನ್ನು ಫಾಲೋ ಮಾಡ್ತೀನಿ, ಅದೆಲ್ಲದರ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ನೀವ್ಯಾರಾದರೂ ಸಾವಯವ ಕೃಷಿಯ ಬಗ್ಗೆ ಆಸಕ್ತಿ ಹೊಂದಿದ್ದು ಕಲಿಬೇಕು ಅಂತ ಬಯಸಿದರೆ ನನ್ನ ವಿಡಿಯೋಗಳು ನಿಮಗೆ ತುಂಬಾ ಸಹಾಯಕವಾಗ್ತವೆ. ನನ್ನ ತಪ್ಪುಗಳಿಂದ ನೀವು ಕಲಿತು ನಿಮ್ಮ ಕೃಷಿಯ ಚಟುವಟಿಕೆಗಳನ್ನು ಉತ್ತಮಗೊಳಿಸ್ಬೋದು. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಒಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.